ಮೂರನೇ ಮಹಡಿಯಿಂದ 6 ವರ್ಷದ ಮಗುವನ್ನ ತಳ್ಳಿ ಮಲತಾಯಿ ಜೀವ ತೆಗೆದಿರುವ ಅಮಾನವೀಯ ಘಟನೆ ಬೀದರ್ನ ಆದರ್ಶ ಕಾಲೋನಿಯಲ್ಲಿ ಆಗಸ್ಟ್ 27ರಂದು ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಶಾನ್ವಿ ಮೃತ ಬಾಲಕಿ. 20 ವರ್ಷದ ರಾಧಾ ತನ್ನ 6 ವರ್ಷ ವಯಸ್ಸಿನ ಮಲಮಗಳು ಶಾನ್ವಿಯನ್ನ ಟೆರೆಸ್ ಮೇಲಿಂದ ತಳ್ಳಿ ಕೊಲೆ ಮಾಡಿ ಮಗಳ ಸಾವು ಆಕಸ್ಮಿಕ ಅಂತ ಬಿಂಬಿಸಿದ್ದಾಳೆ. ಆದರೆ ಇದೀಗ ಪಕ್ಕದಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಆಕೆಯ ಕೃತ್ಯ ಸೆರೆಯಾಗಿದ್ದು, ಸದ್ಯ ಕೊಲೆ ಆರೋಪದ ಮೇಲೆ ರಾಧಾಳನ್ನ ಪೊಲೀಸರು ಬಂಧಿಸಿದ್ದಾರೆ. ಮೃತ ಶಾನ್ವಿ ತಾಯಿ ಕಾಯಿಲೆಗೆ ತುತ್ತಾಗಿ ಕಳೆದ 6 ವರ್ಷಗಳ ಹಿಂದೆಯೇ ಸಾವನ್ನಪ್ಪಿದ್ದಾಳೆ. ಇದಾದ ಬಳಿಕ ಮೃತ ಶಾನ್ವಿ ತಂದೆ ಸಿದ್ಧಾಂತ 2023ರಲ್ಲಿ ರಾಧಾ ಜೊತೆ ಎರಡನೇ ವಿವಾಹವಾಗಿದ್ರು. ಸಿದ್ಧಾಂತ ಹಾಗೂ ರಾಧಾಗೆ 2 ಅವಳಿ ಮಕ್ಕಳು ಹುಟ್ಟಿದ ಬಳಿಕ ಸಿದ್ಧಾಂತರ ಮೊದಲನೇ ಮಗಳು ತಮಗೆ ಹೊರೆಯಾಗುತ್ತಾಳೆ ಅಂತ ಎರಡನೇ ಪತ್ನಿ ಜೀವ ತೆಗೆದಿದ್ದಾಳೆ. ಎಂಥ ವಿಪರ್ಯಾಸವೇ ಸರಿ.